ಹಲೋ ಹಾಯ್, ಹೇಗಿದ್ದೀರೆಲ್ಲ? ಇವತ್ತು ನಾನು ಟೆಂಪಲ್ ಸ್ಟೈಲ್ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಸೀರಿಯಸ್ಲಿ ಇದು ಅಷ್ಟೇ ರುಚಿಯಾಗಿರ್ತದೆ. ವೈಟ್ ರೈಸಿಗೆ ಇದೊಂದು ಟೆಂಪಲ್ ಸ್ಟೈಲ್ ಸಾರು ಉಂಟಲ್ಲ, ನೀವು ಟ್ರೈ ಮಾಡಬೇಕು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈಗ
ಸ್ವಲ್ಪ ಉದ್ದ ಮೆಣಸು ತಗೋಬೇಕು, ಆಮೇಲೆ ಸ್ವಲ್ಪ ಗಿಡ್ಡ ಮೆಣಸು. ನಾನು ಉದ್ದ ಮೆಣಸು ತುಂಬ ತಗೊಂಡಿದ್ದೀನಿ, ಯಾಕೆಂದರೆ ನನ್ನ ಮಕ್ಕಳಿಗೆ ಖಾರ ಅಷ್ಟು ನಾನು ಕೊಡೋದಿಲ್ಲಲ್ಲ, ಹಾಗೆ ಗಿಡ್ಡ ಮೆಣಸು ಸ್ವಲ್ಪ ಹಾಕೋತಿದ್ದೀನಿ. ಗಿಡ್ಡ ಮೆಣಸು ಬೇಕಾ ನಿಮಗೆ ಒಂದು ಐದಾರು ಏಳು ಹಾಕೋಬೋದು.
ನಾನು ಪಾತ್ರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ತೆಂಗಿನ ಎಣ್ಣೆ ಹಾಕಿ ಈಗ ಇದನ್ನೆಲ್ಲ ಹಾಕಿ ಅದರಲ್ಲಿ ಬಿಸಿ ಮಾಡಿಕೊಳ್ಬೇಕು. ಇದು ಚೆನ್ನಾಗಿ ಸ್ವಲ್ಪ ಬಿಸಿ ಆಗಬೇಕು, ಕಪ್ಪಾಗಬಾರ್ದು, ಬಟ್ ಚೆನ್ನಾಗಿ ಹುರಿಯಿರಿ, ಸ್ವಲ್ಪ ಬಿಸಿ ಮಾಡಿಕೊಳ್ಳಿ. ನಿಮಗೆ ಜಾಸ್ತಿ ಮಾಡಿ ಇಟ್ಕೊಳ್ಬೋದು, ಸ್ವಲ್ಪ ಜಾಸ್ತಿ ಮೆಣಸೆಲ್ಲ ಹಾಕಿ. ನಾನು ಹೇ ಎಷ್ಟು ಅಂತ ಹೇಳಿದ್ದೀನಿ, ಅದರ ಡಬಲ್ ಹಾಕೊಂಡ್ಬಿಟ್ಟು ತುಂಬಾ ಮಸಾಲ ಹುಡಿ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆಗಾಗ ಯೂಸ್ ಮಾಡ್ಕೋಬೋದು. ಹೀಗೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಈಸಿ ಆಗ್ತದೆ ಮಾಡಲಿಕ್ಕೆ.
ಈಗ ನಾನಿಲ್ಲಿ ಸ್ವಲ್ಪ ಮೆಂತೆ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಒಂದು ಎರಡು ಸ್ಪೂನ್ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಓಕೆ, ಒಂದು ಎರಡು ಎರಡೂವರೆ ಸ್ಪೂನ್ ಕೊತ್ತಂಬರಿ ಹಾಕಿದ್ದೆ. ಮತ್ತು ಒಂದು ಸ್ಪೂನು ಜೀರಿಗೆ ಹಾಕ್ತಾ ಇದ್ದೀನಿ.
ಹಾಗೆ ಒಂದೂವರೆ ಸ್ಪೂನ್ ನಾನಿಲ್ಲಿ ಈಗ ಉರ್ದು ದಾಲ್ ಹಾಕ್ತಾ ಇದ್ದೀನಿ. ಇದು ಇದು ಆ್ಯಕ್ಚುಲಿ ಆಗಿ ನಮ್ಮ ಈ ಟೆಂಪಲ್ ಟೈಪ್ ಸಾರಿಗೆಲ್ಲ ಒಳ್ಳೆ ಸ್ಮೆಲ್ ಕೊಡೋದಂದರೆ ಇದು ಮತ್ತು ಬೇವಿನ ಸೊಪ್ಪು. ಈಗ ಇದನ್ನು ನಾನು ಒಂದೂವರೆ ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು ಇದನ್ನು. ಈಗ ಕರಿ ಲೀವ್ಸ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಒಳ್ಳೆ ಬಿಸಿಯಾಗಲಿ. ಆ ಬಿಸಿ ಆದಾಗ ಉಂಟಲ್ಲ, ಅದರ ಒಂದು ಪರಿಮಳ ಬರ್ತದೆ, ಎಷ್ಟು ಚೆಂದ ಗೊತ್ತುಂಟು. ಆ ಪರಿಮಳಕ್ಕೆ ನಿಮಗೆ ಗೊತ್ತಾಗ್ತದೆ ಇವತ್ತಿನ ಸಾಂಬಾರಂತೂ ಸೂಪರ್ ಆಗ್ತದೆ ಅಂತೇಳಿ. ಚೆನ್ನಾಗಿ ಇದನ್ನು ಬಿಸಿ ಮಾಡಿಕೊಳ್ಳಿ ಈಗ ನೀವು.
ಇದೀಗ ಚಂದ ಫ್ರೈ ಆಗಿದೆ. ಇದನ್ನೀಗ ನಾನು ಸೈಡಲ್ಲಿ ಇಟ್ಕೊಳ್ತೀನಿ. ಸೈಡಲ್ಲಿ ಇಟ್ಟುಕೊಂಡು ಆಮೇಲೆ ಅದು ಎಂತ ಬಿಸಿ ಹೋಗ್ತದಲ್ಲ, ಬಿಸಿ ಆರಿ ಹೋದ್ಮೇಲೆ ಅದನ್ನು ಪೌಡರ್ ಮಾಡ್ಕೋಬೇಕು.
ಅದು ಕೂಲ್ ಆದಮೇಲೆ, ತಣ್ಣಗಾದ ಮೇಲೆ ಅದನ್ನು ಎಲ್ಲ ಮಿಕ್ಸಿಗೆ ಹಾಕೋಬೇಕೀಗ. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾವು ಅದನ್ನು ಮಿಕ್ಸಿಯಲ್ಲಿ ಒಂದು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೋಬೇಕು. ಆ ಪೌಡರ್ ಮಾಡ್ಕೊಂಡು ನೋಡಿ, ಹೀಗೆ ಪೌಡರ್ ಆಗ್ತದೆ ಇದು. ಇನ್ನು ನೀವೆಂತ ಮಾಡಬೇಕಂದ್ರೆ, ನಿಮ್ಮ ಹತ್ರ ಒಂದು ಗ್ಲಾಸಿನ ಜಾರ್ ಏನಾದರೂ ಇದ್ದರೆ ಅದರಲ್ಲಿ ಹಾಕಿಟ್ಕೊಳ್ಳಿ. ಈಗ ನಾನು ಆ್ಯಕ್ಚುಲಿ ಮಾಡಿದ್ದು ತುಂಬ ಆಗಿದೆ, ಹಾಗೆ ನಾನು ಮಸಾಲೆ ಹುಡಿಯನ್ನು ಇದರಲ್ಲಿ ಹಾಕಿಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವಾಗ ಬೇಕೋ ಆಗ ಯೂಸ್ ಮಾಡ್ಕೋಬೋದು. ಇದೊಂದು ಒಳ್ಳೆ ಐಡಿಯಾ ನಿಮಗೆ, ಮತ್ತು ಈಸಿಯಾಗಿ ಆಗ್ತದೆ ನಿಮಗೆ ಅಡುಗೆ ಮಾಡಲಿಕ್ಕೆ. ನೋಡಿ ಈಗ ಪೌಡರ್ ರೆಡಿ ಆಯ್ತಲ್ಲ. ಇನ್ನು ನೆಕ್ಸ್ಟು ನಾವು ಕುಕ್ಕರಲ್ಲಿ ಏನಿಡಬೇಕು ಅಂತ ಹೇಳ್ತೀನಿ. ಎರಡು ಟೊಮೆಟೊ ಕಟ್ ಮಾಡಿ ತಗೊಂಡಿದ್ದೀನಿ, ಸ್ವಲ್ಪ ಗ್ರೀನ್ ಚಿಲ್ಲಿ ಮತ್ತು ಜಿಂಜರ್, ಮತ್ತು ಇಲ್ಲಿ ಒಂದು ಕಪ್ ದಾಲ್ ತಗೊಂಡಿದ್ದೀನಿ. ಈ ದಾಲನ್ನು ಚೆನ್ನಾಗಿ ತೊಳ್ಕೊಂಡು ಅದನ್ನು ನಾವು ಕುಕ್ಕರಲ್ಲಿ ಹಾಕಬೇಕು. ದಾಲ್ ಹಾಕಿ, ಆಮೇಲೆ ಟೊಮೆಟೊ ಹಾಕಿ, ಆಮೇಲೆ ಜಿಂಜರ್ ಮತ್ತು ಗ್ರೀನ್ ಚಲ್ಲಿ ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲವನ್ನು ನಾವು ಕುಕ್ಕರೊಳಗೆ ಹಾಕಿ, ಆಮೇಲೆ ಸ್ವಲ್ಪ ನೀರು ಹಾಕಿ ನಾವು ಕುಕ್ಕರ್ ಮುಚ್ಚಳ ಹಾಕಿ ಇನ್ನು ಎರಡು ವಿಸಿಲ್ ತೆಗಿತಾ ಇದ್ದೀನಿ ನಾನು ನೋಡಿ. ಎರಡು ಸಾಕಿದು, ಯಾಕೆಂದರೆ ಈ ಮೊಸರು ದಾಲ್ ಉಂಟಲ್ಲ, ಇದು ಬೇಗ ಬೇಯ್ತದೆ. ಹೀಗೆ ಬಣಲೆ ಇಟ್ಟು ಅದಕ್ಕೆಲ್ಲ ಹಾಕ್ತಾ ಇದ್ದೀನಿ ಈಗ ನಾನು. ಇದು ಬೇಯ್ದು ಹೋಗಿದೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಎರಡು ಸ್ಪೂನ್ ಆ ಮಸಾಲ ಮಾಡಿ ರೆಡಿ ಮಾಡಿಟ್ಟಿದ್ದಲ್ಲ, ಆ ಮಸಾಲವನ್ನು ಈಗ ಹಾಕಿಕೊಳ್ಬೇಕು. ಈಗ ಹಾಕಿಕೊಂಡು ಚೆನ್ನಾಗಿ ಕುದಿಸಬೇಕು ನೋಡಿ. ಈಗ ಕುದಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಆಮೇಲೆ ನಾನು ಕುದಿಲಿಕ್ಕೆ ಇಡ್ತೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಆಮೇಲೆ ಹಿಂಗೆ ಹಿಂಗೆ ಹಾಕಬೇಕು ಸ್ವಲ್ಪ, ಅದು ಹೇಳಲಿಕ್ಕೆ ಮರ್ತೋಯ್ತು ಫ್ರೆಂಡ್ಸ್. ಮತ್ತು ಎಂತ ಗೊತ್ತುಂಟ ಫ್ರೆಂಡ್ಸ್, ನಾನೊಬ್ಬಳೇ ಇದನ್ನು ರೆಕಾರ್ಡ್ ಮಾಡೋದೆಲ್ಲ, ವೀಡಿಯೋ ತೆಗೆಯೋದು ಎಲ್ಲ ನಾನೊಬ್ಬಳೇ. ಒಂದು ಕೈಯಿಂದ ವೀಡಿಯೋ ಮಾಡೋದು, ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡೋದು. ಹಾಗಾಗಿ ನನ್ನ ವೀಡಿಯೋ ಸ್ವಲ್ಪ ಆಚೆ ಈಚೆ ಆಗ್ತಾ ಇರ್ತದೆ. ಇನ್ನೊಂದು ಕಡೆಯಿಂದ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ಸಾಸಿವೆ ಹಾಕಿ, ಸ್ವಲ್ಪ ಒಣಮೆಣಸು ಹಾಕಿ, ಆಮೇಲೆ ಈ ಕಡೆ ಇದು ಕುದೀತಾ ಇದೆ ಅಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ಈಗ ಒಗ್ಗರಣೆ ಮಾಡಿದ್ದೆಲ್ಲ, ಅದು ರೆಡಿ ಮಾಡಿದ್ದನ್ನು ಇದಕ್ಕೆ ಒಗ್ಗರಣೆ ಹಾಕಿ ಕುದೀಲಿಕ್ಕೆ ಇಡುತ್ತೇನೆ ಈಗ.
ನೋಡಿ ಈಗ ಚಂದ ಕುದಿ ಬರ್ತಾ ಇದೆ. ಘಮ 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 ಟೆಂಪಲ್ ಸ್ಟೈಲಿನ ಸಾರು ರೆಡಿಯಾಗಿದೆ. ಇದನ್ನ ವೈಟ್ ರೈಸಿಗೆ ಹಾಕೊಂಡು ತಿನ್ನಬೇಕು, ಸೂಪರ್ಬ್ ಆಗ್ತದೆ.
ಓಕೆ ಫ್ರೆಂಡ್ಸ್, ಎಲ್ಲರೂ ಟ್ರೈ ಮಾಡಿ ಆಯಿತಾ. ಬಟ್ ಇದು ಬೆಸ್ಟ್ ಅಂದರೆ ವೈಟ್ ರೈಸ್ ವಿತ್ ಟೆಂಪಲ್ ಸ್ಟೈಲಿನ ಸಾರು ಮತ್ತು ಒಂದು ಹಪ್ಪಳ ಇಷ್ಟಿದ್ರೆ ಉಂಟಲ್ಲ, ಒನ್ ಆಫ್ the best ಊಟ. ಓಕೆ ಫ್ರೆಂಡ್ಸ್, ಇದನ್ನ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ ಹೇಗಾಗಿದೆ ಅಂತ. ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.